ಹೆಣ್ಮಕ್ಳು ಮನ್ಸನ್ನ ನೋಯಿಸ್ಬಾರ್ದು.
ಹ್ಮ್ ಗಂಡು ಮಕ್ಳೇನ್ ಬಿಟ್ಟಿ ಬಿದ್ದವ್ರ?
ಯಾರು ಗೊತ್ತು, ಬಿಟ್ಟಿ ಬಿದ್ದವ್ರೋ ತೊಟ್ಟಿಲ್ ಬಿದ್ದವ್ರೋ.
ಈಗ ಹೊಡಿ ಬಡಿ ಸಿನಿಮಾ, ಮಜಾ ಸಿನಿಮಾ, ಕಿಕ್ ಕೊಡೋ ಸಿನಿಮಾ ನೋಡೋರಿಗೆ ನನ್ನ ಸಿನಿಮಾ ಇಷ್ಟ ಆಗೋದಿಲ್ಲ. ಯಾರಿಗೆ ಬದುಕು ಗೊತ್ತಿರುತ್ತೆ, ಯಾರಿಗೆ ಎಲ್ಲ ರೀತಿಯ ಸಿನಿಮಾದ ಪರಿಚಯ ಇರುತ್ತೆ, ಅವರಿಗೆ ನನ್ನ ಸಿನಿಮಾ ಇಷ್ಟ ಆಗಬಹುದು.
ಪಡೆಯದೆ ನಿಂತರೆ ಗತಿಯೇನು?
ಅವಳು ಫೇಸ್ಬುಕ್ಕಲ್ಲಿಲ್ಲ, ವಾಟ್ಸಪ್ಪಲ್ಲಿಲ್ಲ, ಫ್ರೆಂಡ್ಸ್ಗಳಿಲ್ಲ.
ಅಂದ್ರೆ ಕಂಪ್ಲೀಟ್ ಆಗಿ ಡಿ ಗ್ಲಾಮ್.
De glam, correct, hundred percent. No midi mini, no jeans T shirt.
ನನ್ ಮಗಳ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ಟ.
ಒಟ್ಟು ನನ್ನ ಏಳು ಕತೆ ಸಿನಿಮಾ ಆಗಿದೆ. ಇದು ಡೈರೆಕ್ಷನಲ್ಲಿ ಆರನೇ ಸಿನಿಮಾ. ಸಂಜು ಬಂದು ಒಂದು ಪಾಸಿಟಿವ್ ಇದೆ. ಅದು ನಮಗೆ ಇಂಟ್ರೊಡ್ಯೂಸ್ ಆಗಿದ್ದು ಥ್ರೂ ಶಂಕರ್ ನಾಗ್. ಅವರು ಗೀತಾ ಸಿನಿಮಾದಲ್ಲಿ ಅವ್ರ ಹೆಸರನ್ನ ಸಂಜಯ್ ಅಂತ ಇಟ್ಕೊಂಡಿರ್ತಾರೆ, ಆಪೋಸಿಟ್ ಕ್ಯಾರೆಕ್ಟರ್ನ ಗೀತಾ ಅಂತ ಮಾಡಿರ್ತಾರೆ. ಪ್ರೊಡ್ಯೂಸರ್ ಬಾಯಿಂದ ಅವ್ರು, ನಮ್ಮ ಪ್ರೊಡ್ಯೂಸರ್ ಭಾಳ ಯಂಗು ಮತ್ತು ತುಂಬ ಸ್ಟ್ರೈಟ್ ಫಾರ್ವರ್ಡು. ಸೆಟ್ಟಲ್ಲಿ ಹೇಳ್ತಾ ಇದ್ರು ಅವರು, ಸರ್ ನನಗೇನಾದ್ರು ಈ ಸಿನಿಮಾ ಇಷ್ಟ ಆಗಲಿಲ್ಲ ಅಂದರೆ ಹಾರ್ಡ್ ಡಿಸ್ಕ್ನ ತೊಗೊಂಡೋಗಿ ಅಟ್ಟಕ್ಕೆ ಬಿಸಾಕ್ಬಿಡ್ತೀನಿ ಅಂತ. ಇದನ್ನು ಒಂದು ಹತ್ತು ಹದಿನೈದು ಸಲ ಹೇಳಿದ್ದಾರೆ ಸೆಟ್ಟಲ್ಲಿ.
ನೀವು ಪ್ರೀತಿಸಿದ ರೀತಿ, ನಿಮ್ ತಾಯಿ ನಿಮಗೆ ಕಲ್ಸಿರೋ ನೀತಿ ಎರಡೂ ಅನನ್ಯ.
ಯಾಕಂದರೆ ನಾವೆಲ್ಲ ಬದುಕಬೇಕು, ಪ್ರೊಡ್ಯೂಸರ್ಗೆ ಹಾಕಿರೋ ದುಡ್ಡು ಬರಬೇಕು.
ಇವಾಗ ಸಿನಿಮಾ ಮಾಡ್ತಾ ಇದ್ದೀರಾ, ನಿಮ್ದೇ ಡೈರೆಕ್ಷನ್, ನಿಮ್ದೇ ಚಿತ್ರಕಥೆ, ನಿಮ್ದೇ ಸಂಭಾಷಣೆ.
ಹ್ಞೂ ಹೌದು. ಹ್ಞೂ ಸಂಜು ಅಂತ, ಸಂಜು ಅಗಮ್ಯ ಪಯಣಿಗ ಅಂತ, ಅಂದರೆ ಗುರಿ ಸೇರದ ಪಯಣಿಗ ಅಂತ ಅಲ್ಲೇ ಹೇಳ್ತೀನಿ. ಕತೆನ ಒಂದು ಅರ್ಧ ಅಲ್ಲೇ ರಿವೀಲ್ ಮಾಡ್ತೀನಿ ನಾನು. ಇದು ಸಂತೋಷ್ ಡಿ ಎಮ್ ಅಂತ ಪ್ರೊಡ್ಯೂಸರ್, ಮೈಸೂರು ಪ್ರೊಡ್ಯೂಸರು, ಹೀರೋ ಸ್ನೇಹಿತರೆ ಅವರು ಪ್ರೊಡ್ಯೂಸರು. ಈ ಸಿನಿಮಾನ ಮಡಿಕೇರಿಯಲ್ಲಿ ಮೂರ್ನಾಡಲ್ಲಿ ಒಂದು ಸೆಟ್ ಹಾಕಿ ಬಸ್ ಸ್ಟಾಪ್ದೊಂದು ಒಂದು ಬಸ್ ಸ್ಟಾಪಲ್ಲಿ ನಡೆಯೋ ಕತೆ ಆ್ಯಕ್ಚುಲಿ ಇದು. ಸೊ ಒಂದು ಬಸ್ ಸ್ಟಾಪ್ ಬೇಕಾಗಿತ್ತು, ಎದುರುಗಡೆ ಒಂದು ಟೀ ಶಾಪ್ ಬೇಕಾಗಿತ್ತು. ಹಾಗಾಗಿ ಅಲ್ಲಿ ಸೆಟ್ ಹಾಕಿಬಿಟ್ಟು ಒಂದು ಟ್ವೆಂಟಿ ತ್ರೀ ಡೇಸು ಒಂದೇ ಸ್ಕೆಡ್ಯೂಲಲ್ಲಿ ಟೋಟಲಿ ಶೂಟ್ ಮುಗಿಸಿದ್ವಿ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಅಂದರೆ ಇದೊಂಥರ ಲವ್ ಸ್ಟೋರಿ ಅಂದ್ಕೋತಾರೆ, ಬಟ್ ಲವ್ ಸ್ಟೋರಿ ಅಲ್ಲ. ನಾನು ಒಂದು ಒಂಥರ ಎಕ್ಸ್ಪೆರಿಮೆಂಟಲ್ ಕಂಟೆಂಟನ್ನು ಕಮರ್ಷಿಯಲಾಗಿ ಹೇಳಕ್ಕೆ ಹೋಗಿದ್ದೀನಿ. ಕನ್ನಡದಲ್ಲಿ ಈ ಥರದ್ದು ಪ್ರಯತ್ನ ಭಾಳ ಕಡಿಮೆ ಅಂತ ಅನ್ ಅಂದ್ಕೋತೀನಿ. ಈಗ ಮಲಯಾಳ ಸಿನಿಮಾಗಳು ಬರ್ತವೆ, ಒಂದು ಪ್ಯಾಟರ್ನ್, ಒಂದೇ ಲೊಕೇಶನ್ನು, ಅದೇ ವಿಷಯ ಫಾಲೋ ಮಾಡ್ತಾರೆ ಗೊತ್ತಾ, ಆ ಥರದ್ದು ಸಿನಿಮಾ. ಈಗ ಹೊಡಿ ಬಡಿ ಸಿನಿಮಾ, ಮಜಾ ಸಿನಿಮಾ, ಕಿಕ್ ಕೊಡೋ ಸಿನಿಮಾ ನೋಡೋರಿಗೆ ನನ್ನ ಸಿನಿಮಾ ಇಷ್ಟ ಆಗೋದಿಲ್ಲ. ಯಾರಿಗೆ ಬದುಕು ಗೊತ್ತಿರುತ್ತೆ, ಯಾರಿಗೆ ಎಲ್ಲ ರೀತಿಯ ಸಿನಿಮಾದ ಪರಿಚಯ ಇರುತ್ತೆ, ಅವರಿಗೆ ನನ್ನ ಸಿನಿಮಾ ಇಷ್ಟ ಆಗಬಹುದು. ಯಾಕಂದರೆ ನಾನು ಒಂದು ಒಂದು ದಿನದಲ್ಲಿ ನಡೆಯುವ ಕಥೆನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಎಲ್ಲಿಂದಲೋ ಬರುವ ನಾಯಕಿ, ಎಲ್ಲಿಂದಲೋ ಬರುವ ನಾಯಕ, ನಾಯಕ ನಾಯಕಿಯನ್ನು ಹಿಂಬಾಲಿಸ್ತಾನೆ, ಮಾತಾಡ್ಸೋ ಟ್ರೈ ಮಾಡ್ತಾನೆ. ಅವನು ಎಲ್ಲಿಂದ ಬಂದ, ಅವನು ಅವನ ಹಿನ್ನೆಲೆ ಏನು, ಇವಳ ಹಿನ್ನೆಲೆ ಏನು, ಅವರಿಬ್ಬರನ್ನ ಡೈರೆಕ್ಟರ್ ಯಾಕೆ ಮೀಟ್ ಮಾಡಿಸ್ತಾ ಇದ್ದಾನೆ. ಅದ್ರ ಜೊತೆಗೆ ಬಸ್ ಸ್ಟಾಪ್ ಎದುರುಗಡೆ ಎದುರುಗಡೆ ಒಂದು ಪುಟ್ಟ ಬುಟ್ಟಿ ಅಂಗಡಿ ಇಟ್ಕೊಂಡಿರುವ ಅಜ್ಜಿ, ಅದು ಸುಂದರಶ್ರೀ ಆ್ಯಕ್ಟ್ ಮಾಡಿದ್ದಾರೆ, ನಮ್ಮ senior theatre artist, serial artist. ಈ ಕಡೆ ಒಂದು ಟೀ ಶಾಪ್ ಇರುತ್ತೆ, ಅಲ್ಲೊಂದು ಗಂಡ ಹೆಂಡತಿ, ಅವ್ರದ್ದೊಂದು ಕತೆ. ಆ ಥರ ಅಲ್ಲಿ ಬಸ್ ಸ್ಟಾಪ್ ಬಂದು ಬರೋ ಕ್ಯಾರೆಕ್ಟ್ರು, ಅಲ್ಲೊಬ್ಬ ಪುರೋಹಿತ ಬರ್ತಾನೆ, ಒಬ್ಬ ಪೊಲೀಸ್ ಬರ್ತಾನೆ, ಈ ಥರದ್ದು ಪ್ರತಿ ಪಾತ್ರಕ್ಕೂ ಅದ್ರದ್ದು ಅವ್ರದ್ದೇ ಆದ ಒಂದು ಕತೆ ಇದೆ, ಸುಮ್ಮನೆ ಬಂದು ಹೋಗೋದಿಲ್ಲ. ಆ ಆ ಥರದ್ದು ಫಸ್ಟ್ ಹಾಫ್ ನಾನು ಪ್ಲೇ ಮಾಡ್ಕೊಂಡ್ರೆ, ಸೆಕೆಂಡ್ ಹಾಫಲ್ಲಿ ಫಸ್ಟ್ ಹಾಫನ್ನ ಯಾಕೆ ಪ್ಲೇ ಮಾಡ್ತಾ ಇದ್ದೀನಿ ಅನ್ನೋದು ಸೆಕೆಂಡ್ ಹಾಫಲ್ಲಿ ಗೊತ್ತಾಗುತ್ತೆ.
ಇದು ಪ್ಲಾಟ್ಫಾರ್ಮ್ ಥರ ಮಾಡ್ಕೋತೀನಿ ಫಸ್ಟ್ ಹಾಫು. ಓಕೆ ಓಕೆ ಅಂತ ಅನ್ಸ್ಬೋದು ಫಸ್ಟ್ ಹಾಫ್ ನೋಡಿದಾಗ, ಯಾಕಂದರೆ ಕತೆ ಇನ್ನೂ ಸ್ಟ್ರಾಂಗಾಗಿ ಓಪನ್ ಆಗಿರಲ್ಲ. ಕತೆ ಸ್ಟ್ರಾಂಗಾಗಿ ಓಪನ್ ಆಗೋದು ಸೆಕೆಂಡ್ ಹಾಫಲ್ಲಿ. ಸೆಕೆಂಡ್ ಹಾಫ್ ಮತ್ತು ಕ್ಲೈಮ್ಯಾಕ್ಸ್ ನೋಡಿದ್ಮೇಲೆ ಸಿನಿಮಾದ ಒಪಿನಿಯನ್ ಬೇರೆ ಬರುತ್ತೆ. ಅದೇ ಅದನ್ನು ಇದನ್ನು ತುಂಬ ದೊಡ್ಡ ಮಟ್ಟದಲ್ಲೂ ಏನು ನಾವು ಮಾಡೋಕ್ಕೆ ಹೋಗಿಲ್ಲ, ಒಂದು ತಕ್ಕ ಮಟ್ಟದಲ್ಲಿ ಒಂದು ಮೀಡಿಯಮ್ ಬಜೆಟಲ್ಲಿ ಅದು ಕಂಟೆಂಟ್ ಏನು ಡಿಮ್ಯಾಂಡ್ ಮಾಡುತ್ತೋ ಅದರ ಪ್ರಕಾರನೇ ನೀಟಾಗಿ ಒಂದು ಮಡಿಕೇರಿ ಗ್ರೀನ್ ಬ್ಯಾಕ್ ಡ್ರಾಪಲ್ಲಿ ಆ ನೇಟಿವಿಟಿಲಿ ಮಾಡಿದ್ದೀವಿ. ಹೇಳಿದ್ನಲ್ಲ, ಎಲ್ ನಾನು ಆ ಟೀ ಶಾಪ್ ಎದುರುಗಡೆ ಟೀ ಅಂಗಡಿ ಇದೆಯಲ್ಲ, ಆ ಟೀ ಅಂಗಡಿ ಓನರ್ ಕ್ಯಾರೆಕ್ಟರ್ ನಾನು ಮಾಡಿದ್ದೀನಿ.
ನೀವು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀರಾ?
ನನ್ನ ವೈಫ್ ಕ್ಯಾರೆಕ್ಟ್ರು ಅಪೂರ್ವ ಅಂತ ಆರ್ಟಿಸ್ಟು ಮಾಡಿದ್ದಾರೆ. ಸಂಗೀತ ಬಂದು ಹೀರೋ ಮದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಬಲರಾಜ್ ವಾಡಿ ಬಂದ್ಬಿಟ್ಟು ಹೀರೋಯಿನ್ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಥರದೊಂದಷ್ಟು ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟು. ಆಮೇಲೆ ಚಂದ್ರಪ್ರಭಾ ಇದ್ದಾನೆ, ಕುರಿರಂಗ ಇದ್ದಾನೆ, ಫ್ರೆಂಚ್ ಬಿರಿಯಾನಿ ಮಹಾಂತೇಶ್ ಇದ್ದಾರೆ. ಈ ಥರದೊಂದಷ್ಟು ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟು, ಸ್ವಲ್ಪ ಹೊಸ ಆರ್ಟಿಸ್ಟ್ಗಳನ್ನ ಮಿಕ್ಸ್ ಮಾಡಿಕೊಂಡು ಒಂದು ಒಂಥರ ಡೀಸೆಂಟ್ ಸಿನಿಮಾ ಅಂತೀವಿ ಗೊತ್ತಾ, ಓಕೆ ಏನೋ ಚೆನ್ನಾಗಿದೆಲ್ಲ ಅನ್ನೋ ಥರ, ಓ ಅಂತನೂ ಅನ್ಸಲ್ಲ, ಏ ಏನಪ್ಪ ಅಂತನೂ ಅನ್ಸಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಒಂದು ಫೀಲ್ ಕೊಡೋ ಥರದ್ದು ಒಂದು ಸಿನಿಮಾ ಮಾಡಿದ್ದೀನಿ. ಆಮೇಲೆ ಮದನ್ ಹಂಡಿ ಕೊರಿಯೋಗ್ರಾಫ್ ಮಾಡಿದ್ದಾರೆ, ಥ್ರಿಲ್ಲರ್ ಮಂಜು ಫೈಟ್ ಕಂಪೋಸ್ ಮಾಡಿದ್ದಾರೆ, ಕ್ಯಾಮ್ರಾ ಕೆಲಸವನ್ನು ವಿದ್ಯಾ ನಾಗೇಶ್ ಮಾಡಿದ್ದಾರೆ, ಮ್ಯೂಸಿಕ್ನ ವಿಜಯ್ ಹರಿತ್ಸ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಒಂದು ಸ್ಪೆಷಲ್ ಪಾರ್ಟು. ಒಂದು ಎರಡು ಸಾಂಗ್ ಇದೆ, ಒಂದೊಂದು ಬಿಟ್ ಸಾಂಗ್ ಇದೆ, ಅದು ಓಕೆ. ಅದು ಬಿಟ್ಟು ರೀ ರೆಕಾರ್ಡಿಂಗ್ ಬಂದ್ಬಿಟ್ಟು ಏನಾಗುತ್ತೆ, ಕೆಲವು ಸಲ ಸನ್ನಿವೇಶಗಳು ನಾವು ಏನು ಏನು ಕಾಣಿಸ್ತೀನಿ, ಏನು ಅಪಿಯರೆನ್ಸ್ ಆಗುತ್ತೆ, ಅದಕ್ಕೆ ರೆಕಾರ್ಡ್ ರೀ ರೆಕಾರ್ಡಿಂಗ್ ಮಾಡ್ತೀವಿ. ಈಗ ಇದು ಒಂದಿದೆ, ಒಳಗಡೆ ಒಂದು ಸಂಘರ್ಷ ಇರುತ್ತೆ, ಹೇಳ್ಕೊಳ್ಳೋದೋ ಹೇಳೋದಾರೋದೋ ಒಂದು ಏನೋ ಒಂದಿರುತ್ತೆ. ಈಗ ಇಲ್ಲಿ ಏನೂ ತೋರಿಸದೆ ತಿರು ಒಳಗಡೆ ಸಂಘರ್ಷನ ಹೇಳಬೇಕು, ಅರ್ಥ ಆಗ್ತಿದ್ಯಾ? ಸೊ ಅದಕ್ಕೆ ನಾನು ಮ್ಯೂಸಿಕ್ ಡೈರೆಕ್ಟರ್ ಆ್ಯಕ್ಚುಲಿ ಫೋರ್ ತ್ರೀಲು ನಾಲ್ಕು ಸಲ ಚೇಂಜ್ ಮಾಡಿಸಿದ್ದೀನಿ. ಅವ್ರು ಒಂದ್ಸಲ ಅರ್ಥ ಮಾಡಿಸ್ದೆ. ಫೋರ್ ತ್ರೀಯಲ್ಲಿ ಅಮ್ಮ ಒಂದು ಥರದ್ದು ಸಮಸ್ಯೆಯಲ್ಲಿ ಅಥವಾ ಮನಸ್ಥಿತಿಯಲ್ಲಿದ್ದರೆ, ಮಗ ಒಂದು ಸಮಸ್ಯೆ ಇರ್ತಿರ್ತಾನೆ, ಇಬ್ಬರು ಒಳಗಡೆ ಯುದ್ಧ ಮಾಡ್ತಿರ್ತಾರೆ, ಮೇಲ್ಗಡೆ ಬೇರೆ ಥರ ಇರ್ತಾರೆ. ನಾನು ಹೇಳಿದೆ, ಏನು ನಾನು ಶೂಟ್ ಮಾಡಿದ್ದೀನಲ್ಲ ಅದಕ್ಕೆ ನನಗೆ ರೆಕಾರ್ಡಿಂಗ್ ಬೇಡ, ಅವ್ರು ಏನು ಹೇಳ್ತಾ ಇಲ್ವಲ್ಲ, ಒಳಗಡೆ ಏನು ಸಂಘರ್ಷ ಇದೆ ಅದು ನಿಮ್ಮ ಅವ್ರಿಗೆ ಅವ್ರಿಗೆ ನಿಮ್ಮದು ಏನು ಸೌಂಡ್ ಮಾತಾಡಬೇಕು, ಆ ಸೌಂಡ್ ಮೂಲಕ ಆಡಿಯನ್ಸ್ಗೆ ಅವ್ರ ಪೇನ್ ಅಂತ ಹೇಳಬೇಕು ಅಂತೆಲ್ಲ ಕನ್ವಿನ್ಸ್ ಮಾಡಿಸಿ ರೀ ರೆಕಾರ್ಡಿಂಗ್ ತುಂಬ ಬೇರೆ ಲೆವೆಲ್ಗೆ ಬಂದಿದೆ. ತುಂಬ ದೊಡ್ಡ ಮಟ್ಟದಲ್ಲಿ ಏನು ರಿಲೀಸ್ ಮಾಡ್ತಾ ಇಲ್ಲ, ಮೀಡಿಯಮಾಗಿ ರಿಲೀಸ್ ಮಾಡ್ತಾ ಇದ್ದೀವಿ. ಆಡಿಯನ್ಸು ರಿಸೀವ್ ಮಾಡಿದ್ರೆ ಅದು ಭಾಳ ಬ್ಯೂಟಿಫುಲ್ ಆಗಿರುತ್ತೆ. ಈ ಥರದೊಂದು ಪ್ರಯತ್ನಕ್ಕೆ ಬೆಂಬಲ ಕೊಟ್ಟಂಗಾಗುತ್ತೆ. ಇಲ್ಲ ಹಿಂದಿನಂತೆ ನಾವು ಸ್ವಲ್ಪ ಬೇರೆ ಬೇರೆ ಪ್ಯಾಟರ್ನ್ ಇತ್ತೀಚೆಗೆ ಬರ್ತಾವಲ್ಲ, ಆ ಪ್ಯಾಟರ್ನಲ್ಲೇ ಮತ್ತೆ ನಾನು ಒಂದು ಸಿನಿಮಾ ಮಾಡಬೇಕಾಗತ್ತೆ. ಒಂದು ನನಗೆ ಖುಷಿಯಾಗಿದೆ. ಎಷ್ಟು ಜನ ಬಟ್ ಮೊನ್ನೆ ಒಂದು ಒಂದು ಫಂಕ್ಷನಲ್ಲೂ ಅದೇ ಹೇಳ್ತಾ ಇದ್ದೆ, ನೂರು ಜನ ಸಿನಿಮಾ ಸಿನಿಮಾ ಬಂದು ಅಟ್ಲೀಸ್ಟ್ ಅರವತ್ತು ಜನ ನನ್ನ ಸಿನಿಮಾ ಒಪ್ತಾರೆ ಅನ್ನೋದು. ಯಾಕಂದ್ರೆ ಲೈಫ್ ಬಗ್ಗೆ ಹೇಳಿದ್ದೀನಿ. ಇಲ್ಲಿ ಲವ್ ಫೇಲ್ಯೂರ್ ಇದೆ, ಯೂತ್ಸ್ಗೆ ಒಂದು ಮೆಸೇಜ್ ಇದೆ, ತಂದೆ ತಾಯಿ ಕನೆಕ್ಟಿವಿಟಿ ಇದೆ. ಹಂಗಂತ ತುಂಬ ಡ್ರಾಮಾವನ್ನು ಮಾಡೋಕ್ಕೋಗಿಲ್ಲ. ಒಂದು ಬೇರೆ ಬೇರೆ ಪರಿಸ್ಥಿತಿಲಿ ನಮ್ಮ ಯೂತ್ಸು ಎದುರ್ಸಕ್ ಎದುರಿಸಿದ್ರೆ ಏನಾಗುತ್ತೆ, ಎದುರ್ಸಕ್ ಎದುರಿಸದೆ ಹೋದ್ರೆ ಏನಾಗುತ್ತೆ ಅನ್ನೋದನ್ನು ಒಂದು ಥಿನ್ ಲೈನಲ್ಲಿ ಒನ್ ಡೇ ಕಥೆಯಲ್ಲಿ ಹೇಳುವ ಪ್ರಯತ್ನ ಮಾಡಿದ್ದೀನಿ.
ಯಾವಾಗ ಸರ್ ಸಿನಿಮಾ ರಿಲೀಸ್?
ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ, ಇದೇ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದಕ್ಕೆ ರಿಲೀಸ್ಗೆ ಸೆಟಪ್ ಕೂಡ ಎಲ್ಲ ಮಾಡ್ಕೊಂಡಿದ್ದೀವಿ. ಆ, ಹಾಂ, ಈಗ ಸಾಂಗ್ಸು ಎಲ್ಲ ರಿಲೀಸ್ ರಿಲೀಸ್ ಆಗಿದೆ, ಟ್ರೈಲರು ಮೊನ್ನೆ ರಿಲೀಸ್ ಮಾಡಿದ್ದೀವಿ, ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಇನ್ನು ಥಿಯೇಟ್ರಿಗೆ ಜನ ಹೆಂಗೆ ಬರ್ತಾರೆ, ಏನು ರೆಸ್ಪಾನ್ಸ್ ಕೊಡ್ತಾರೆ ಅನ್ನೋದು ವೆಯ್ಟಿಂಗ್. ಇವಾಗ ಓ ಟಿ ಟಿಲಿ ಏನಾಗಿದೆ, ಕೆಲವೆಲ್ಲ ಮ್ಯಾಂಡೇಟ್ರಿಗಳು ಮಾಡ್ಕೊಂಡಿದ್ದಾರೆ ಅವರು. ಈಗ ಕೆಲವೊಂದು ಎರಡು ಮೂರು ಸಿನಿಮಾ ಬಂತು ಮೊನ್ನೆ ಮೊನ್ನೆ, ಸಿನಿಮಾ ಒಳಗಡೆ ಏನೂ ಇರಲಿಲ್ಲ, ರಾತ್ರೋರಾತ್ರಿ ಪಬ್ಲಿಸಿಟಿ ಮಾಡಿದ್ರು, ಒಂದಷ್ಟು ಏನಂತ ಪ್ರಮೋ ಪ್ರಮೋಷನ್ಸ್ ಮಾಡಿದ್ರು, ಓ ಏನೋ ಇದೆ ಅಂದ್ಬಿಟ್ಟು ಅಲ್ಲಿ ಪರ್ಚೇಸ್ ಮಾಡಿಬಿಡ್ತಾರೆ. ಇಲ್ಲ ಸಿನಿಮಾ ಸೂಪರ್ ಹಿಟ್ ಆಗಬೇಕು, ಇಲ್ಲ ಅಂದರೆ ಅಲ್ಲಿ ಅಲ್ಲೊಬ್ಬ ಸ್ಟಾರ್ ಇರಬೇಕು, ಇಲ್ಲ ಅಂದರೆ ಬಹಳ ಕಷ್ಟ. ಈಗ ನಾವು ಪಬ್ಲಿಸಿಟಿಗೆ ಹೆವಿ ಹೆಚ್ಚು ದುಡ್ಡು ಖರ್ಚು ಮಾಡ್ತಿಲ್ಲ, ಒಂದು ಮೀಡಿಯಮ್ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮಲ್ಲಿರೋದು ಹೊಸ ಹೀರೋ, ಅಟ್ರಾಕ್ಷನ್ ಅನ್ನೋದು ತುಂಬ ಕಡಿಮೆ ಇದೆ. ಸೊ ಹಾಗಾಗಿ ಈಗ ಓ ಟಿ ಟಿಗೆ ನಾವು ಟಚ್ ಮಾಡ್ಬೇಕಂದ್ರೆ ಅವನು ಹೀರೋ ಯಾರು ಅಂತ ಕೇಳ್ತಾನೆ ಫಸ್ಟು, ಇಲ್ಲ ಸಕ್ಸಸ್ ರೇಟ್ ನೋಡ್ತಾನೆ, ಎರಡೂ ಇಲ್ಲ. ಹಂಗಾಗಿ ಓ ಟಿ ಟಿ ಹೆಂಗೆ ಟಚ್ ಮಾಡೋದು ಗೊತ್ತಿಲ್ಲ, ಇದೊಂದು ಸಮಸ್ಯೆ ಇದೆ. ಅವು ಏನು ಕೇಳಿದ್ರೆ ಏನು ಹೇಳ್ತಾರೆ, ಸರ್ ಸೌಂಡ್ ಮಾಡೋದು ಸಿನಿಮಾ ಅಂತಾರೆ. ಇಲ್ಲ ಸಿನಿಮಾ ಸೌಂಡ್ ಮಾಡಬೇಕು, ಇಲ್ಲ ಪಬ್ಲಿಸಿಟಿ ಸೌಂಡ್ ಮಾಡಬೇಕು. ಈಗ ಪಬ್ಲಿಸಿಟಿ ಸೌಂಡ್ ಮಾಡ್ತಾ ಅಂತ ದೊಡ್ಡ ಮಟ್ಟದಲ್ಲಿ ನಾವೇನು ಮಾಡ್ತಾ ಇಲ್ಲ, ಸಣ್ಣದಾಗಿ ಪ್ಲಾನ್ ಮಾಡ್ತಾ ಇದೀವಿ. ಈಗ ಸಿನಿಮಾ ಸೌಂಡ್ ಆಗುತ್ತಾ ಕಾದು ನೋಡಬೇಕು.
ಮಡಿಕೇರಿ ಒಂದೇ ಪ್ಲೇಸಲ್ಲಿ ಶೂಟಿಂಗ್ ಮಾಡಿದ್ದ?
ಮಡಿಕೇರಿಲೇ ಪೂಜೆ ಮಾಡಿ ಮಡಿಕೇರಿಲೇ ಕುಂಬಳಕಾಯಿ ಹೊಡ್ಕೊಂಡ್ ಬಂದಂತಹ ಸಿನಿಮಾ.
ಎಷ್ಟು ದಿನ ಆಯ್ತು ಸರ್ ಶೂಟಿಂಗ್ ಎಲ್ಲ?
ಇಪ್ಪತ್ತ ನಾಲ್ಕು ದಿನ.
ಎಷ್ಟು ಬಜೆಟ್ ಆಯ್ತು ಸಿನಿಮಾಗೆಲ್ಲ?
ಬಜೆಟ್ ಇವಾಗ ರಿಲೀಸ್ ಟೈಮಲ್ಲಿ ರಿಲೀಸ್ ಮಾಡೋಕ್ಕಾಗತ್ತೆ ನಾವು? ಅಲ್ಲ, ಅಂದರೆ ಇಲ್ಲ, ಜಾಸ್ತಿ ಆಗಿಲ್ಲ.
ಅಲ್ಲ, ಅನ್ಕೊಂಡಂಗೆ ಆಯ್ತಾ? ಜಾಸ್ತಿ ಖರ್ಚಾಯ್ತಾ?
ನಾವು ಏನು ಅಂದ್ಕೊಂಡಿದ್ವೋ ಅದೇ ಥರನೇ ಪ್ಲಾನ್ ಮಾಡಿದ್ದು. ಆ್ಯಕ್ಚುಲಿ ಇನ್ನೂ ಕಡಿಮೆ ಅಂದ್ಕೊಂಡಿದ್ವಿ ಟು ಬಿ ಆನೆಸ್ಟ್. ನಮ್ಮ ಪ್ರೊಡ್ಯೂಸರ್ ಸಂತೋಷ್ ಇದ್ದಾರಲ್ಲ, ಅವ್ರಿಗೆ ಸಿನಿಮಾನ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಒಳಗಡೆ ಆಸೆ ಇಟ್ಕೊಂಡಿದ್ರು. ಯಾರೋ ಸ್ವಲ್ಪ ಹೇಳಿರ್ತಾರೆ, ಸ್ವಲ್ಪ ಮೊದಲೇ ಆ ಬಜೆಟ್ ಹೇಳ್ಬಿಟ್ರೆ ಅವ್ರು ಡಬಲ್ ಮಾಡಿಬಿಡ್ತಾರೆ ಅಂತ. ಆಮೇಲೆ ಸಿನಿಮಾ ಮಾಡ್ತಾ ಮಾಡ್ತಾರೆ, ಸರ್ ಅಲ್ಲೊಂದು ಸಾಂಗ್ ಮಾಡೋಣ, ಇಲ್ಲೊಂದು ಹಿಂಗೆ ಮಾಡೋಣ ಅಂತ, ಅಲ್ಲಿ ಅವ್ರ ಕೈಲಿ ಆಡ್ಸೋಣ ಅಂತ ಆಮೇಲೆ ಬಿಲ್ಡ್ ಆಗ್ತಾ ಇದೆ. ನಾನು ನೋಡಿದ್ರೆ ಇಲ್ಲ ತೀರಾ ಅಂತ. ಸೊ ಆ ಕಾರಣಕ್ಕೆ ಅವರ ಆಸೆಯಂತೆ ಸಿನಿಮಾ ಭಾಳ ಸಣ್ಣದು ಅಂದ್ಕೊಂಡಿದ್ದು ಇವತ್ತು ಹತ್ತತ್ರ ಒಂದು ಕೋಟಿವರೆಗೂ ಬಂದು ನಿಂತಿದೆ ಸಿನಿಮಾ. ಸೊ ನಾನು ನಾನು ಬೇಸಿಕಲಿ ಅಷ್ಟು ಅಂದ್ಕೊಂಡಿರಲ್ಲ ಆ್ಯಕ್ಚುಲಿ. ಒಂದು ಒಂದೇ ಜಾಗದಲ್ಲಿ ಲೊಕೇಶನ್ನು ಮತ್ತು ಫ್ಲ್ಯಾಶ್ ಬ್ಯಾಕ್ ಹೋಗುತ್ತೆ, ಒಂದು ಇಡೀ ಸಿನಿಮಾ ಒಂದೇ ಜಾಗದಲ್ಲಿ ಹೋಗಲ್ಲ. ಸೊ ಹಾಗಾಗಿ ಹಂಗೆ ಪ್ಲಾನ್, ಬಟ್ ಪ್ರೊಡ್ಯೂಸರ್ ಅವರೇ ಆಸೆಯಂತೆ ಸಿನಿಮಾ ಸ್ವಲ್ಪ ಎನ್ಲಾರ್ಜ್ ಆಯ್ತಾ ಹೋಯ್ತು, ಬಜೆಟ್ ಒಂಚೂರು ಜಾಸ್ತಿ ಆಯ್ತಾ ಹೋಯ್ತು, ಚೆನ್ನಾಗಿ ಬಂದಿದೆ.
ಹೀರೋಯಿನ್ ಯಾರು ಸರ್?
ಹೀರೋ ಬಂದು ಮನ್ವಿತು, ಹೀರೋಯಿನ್ನು ನಮ್ಮ ರೇಖಾದಾಸ್ ಓಂ ಪ್ರಕಾಶ್ ರಾವ್ ಮಗಳು ಸಾತ್ವಿಕ. ಮೊದಲು ಶ್ರಾವ್ಯ ಅಂತ ಇಟ್ಕೊಂಡಿದ್ರು, ಈಗ ಮತ್ತೆ ಸಾತ್ವಿಕ ಅಂತ ಚೇಂಜ್ ಮಾಡ್ಕೊಂಡಿದ್ದಾರೆ. ಅವರು ಹೀರೋ ಹೀರೋಯಿನ್ನು ಕ್ಯಾರೆಕ್ಟರ್ ಮಾಡಿದ್ದಾರೆ.
ಮತ್ತೆ ಮತ್ತೆ ಮಿಡಿಯದೆ ಕುಣಿಯಿತು ಹೃದಯ.
ಇಬ್ಬರು ಮೇಯ್ನಾಗಿ ಸಾತ್ವಿಕ ಹೀರೋಯಿನ್ ಕ್ಯಾರೆಕ್ಟರ್ ಒಂದು ಸರಸ್ವತಿ ಅಂತ ಒಂದು ಪಾತ್ರ. ಅವಳು ಫೇಸ್ಬುಕ್ಕಲ್ಲಿಲ್ಲ, ವಾಟ್ಸಪ್ಪಲ್ಲಿಲ್ಲ, ಫ್ರೆಂಡ್ಸ್ಗಳಿಲ್ಲ.
ಅಂದ್ರೆ ಕಂಪ್ಲೀಟ್ ಆಗಿ de glam.
De glam correct, hundred percent. No midi mini, no jeans T shirt, only ಒಂದು ಚೂಡಿದಾರ್ ಹಾಕ್ಕೊಂಡು ಒಂದು ಸಭ್ಯವಾಗಿರುವ ಒಂದು ಸರಸ್ವತಿ ಅನ್ನೋ ಪಾತ್ರಕ್ಕೆ ತುಂಬ ನ್ಯಾಯ ಒದಗಿಸಿದ್ದಾರೆ. ನಾನು ಡೈರೆಕ್ಟ್ ಏನು ಎಕ್ಸ್ಪೆಕ್ಟ್ ಮಾಡಿದ್ರೆ ಮಾಡೋದನ್ನು ಮಾಡ್ತಾರೋ ಅದನ್ನು ಕೊಡುವಷ್ಟು ಕೆಪಾಸಿಟಿ ಆಕೆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಮನ್ವಿತ್ಗೂ ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇಟ್ಕೊಂಡು ಇದು ಎರಡನೇ ಸಿನಿಮಾ ಮಾಡಿದ್ದಾರೆ. ಅದ್ರ ಜೊತೆಗೆ ಬಾವಲ್ಲಿ ಹೇಳಿದ ತುಂಬ ಜನ ಆರ್ಟಿಸ್ಟ್ಗಳು ಎಲ್ಲ ಒಂದು ಒಂಥರ ಬೇರೆ ಥರದ ಕಾಂಬಿನೇಷನ್. ನಾನೇ ಸಿನಿಮಾ ನೋಡಿದ್ರೆ ಅನ್ಸೋದು ನಾರ್ಮಲ್ ಅಲ್ಲ, ಎಕ್ಸ್ಟ್ರಾರ್ಡಿನರಿ ಅಲ್ಲ, ಒಂದು ಬೇರೆ ಅಂದರೆ ಸಿನಿಮಾ ನೋಡ್ಕೊಂಡು ಬರ್ಬೇಕಾದ್ರೆ ಹೌದಲ್ವಾ, ಹಿಂಗಾಗಬಾರ್ದಿತ್ತು, ಆ ಥರದ್ದು ಹಿಂಗೆ ಹಿಂಗಾಗಬೇಕಿತ್ತು ಅಂತ ಅಂದ್ಕೊಂಡು ಬರ್ತಾರೆ ಅನ್ನೋದು ನನಗೊಂದು ಭರವಸೆ.
ನಿಮ್ದು ಇದು ಎಷ್ಟನೇ ಸಿನಿಮಾ ಡೈರೆಕ್ಷನ್?
ಆರನೇ ಸಿನಿಮಾ, ಐದು ಆರನೇ ಸಿನಿಮಾ ಒಟ್ಟು ನನ್ನ ಏಳು ಕತೆ ಸಿನಿಮಾ ಆಗಿದೆ. ಇದು ಡೈರೆಕ್ಷನಲ್ಲಿ ಆರನೇ ಸಿನಿಮಾ.
ಶಾರ್ಟ್ ಫಿಲ್ಮ್ ಏನಾದರೂ ಮಾಡೋ ಪ್ಲಾನ್ ಇದೆಯಾ ಮುಂದೆ?
ಯಾಕೆಂದ್ರೆ ಇವಾಗ short film, short movies trend.
ಅದೇ ಶಾರ್ಟ್ ಮೂವೀಸು ಲಾಕ್ಡೌನಲ್ಲಿ ಎಲ್ಲರೂ ಕ್ಯಾಮ್ರಾ ಆಫ್ ಮಾಡ್ಕೊಂತಾಗ ನಾನು ಕ್ಯಾಮ್ರಾ ಆನ್ ಮಾಡಿಕೊಂಡು ಹದಿನೈದು ಶಾರ್ಟ್ ಫಿಲ್ಮ್ಸ್ ಮಾಡಿದೆ. ಲಾಕ್ಡೌನನ್ನು ಹುಟ್ಟಿಸಿದಂಥ, ಕೊರೋನಾ ಹುಟ್ಟಿಸಿದಂಥ ಭಯಾನ ಹೋಗ್ಲಾಡ್ಸೋದಕ್ಕೆ ಒಂದು ದಿನನೂ ಸುಮ್ಮನೆ ಕೂರದೆ ಟ್ರೈನ್ ಮಾಡು, ಲೊಕೇಶನ್ ನೋಡು, ಸ್ಕ್ರಿಪ್ಟ್ ಬರೀ, ಎಡಿಟ್ ಮಾಡು, ರಿಲೀಸ್ ಮಾಡು ಅಂತಲೇ ಮಾಡ್ಕೊಂಡು ಬಂದೆ. ಅಲ್ಲಿ ಅದರ ಮುಂದುವರೆದ ಭಾಗವಾಗಿ ಸಿನಿಮಾ ಶುರು ಮಾಡಿದೆ. ಏನೋ ಬ್ಯಾ ಕಂಟಿನ್ಯೂಸ್ ಆಗಿ ಆಫ್ಟರ್ ಲಾಕ್ಡೌನ್ ಕೊರೋನಾ ಐದು ಸಿನಿಮಾ ಡೈರೆಕ್ಷನ್ ಮಾಡ್ಕೊಂಬಂದೆ. ಸೊ ಹಾಗಾಗಿ ಮತ್ತೆ ಶಾರ್ಟ್ ಫಿಲ್ಮ್ಗೆ ಹೋದರೆ ಜನಕ್ಕೆ ದಾರಿ ತಪ್ಪಿಸ್ದಂಗೆ ಆಗುತ್ತೆ. ಸೊ ಮತ್ತೆ ಮಾಡ್ತಿರೋದು ಶಾರ್ಟ್ ಫಿಲ್ಮಾ ಫಿಲ್ಮಾ ಅನ್ನೋ ಥರದ್ದು ಇದಾಗುತ್ತೆ. ಸೊ ಸಿನಿಮಾ ಇನ್ನು ನೆಕ್ಸ್ಟ್ ಮಾಡಿದ್ರೆ ಸಿನಿಮಾನೇ ಮಾಡಬೇಕು, ಫ್ಯೂಚರ್ ಫಿಲ್ಮೇ ಮಾಡಬೇಕು. ಸ್ಮಾಲ್ ಬಜೆಟ್ ಮಾಡ್ತೀನ, ಬಿಗ್ ಬಜೆಟ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಸಿನಿಮಾನೇ ಮಾಡಬೇಕು, ಶಾರ್ಟ್ ಫಿಲ್ಮ್ ಸದ್ಯಕ್ಕೆ ಬೇಡ ಅಂಥೇಳಿ ಶಾರ್ಟ್ ಫಿಲ್ಮ್ ನಾನು ನಿಲ್ಲಿಸಿದ್ದೀನಿ, ಸಿನಿಮಾ ಮಾಡ್ತಾಯಿದ್ದೀನಿ.
ಎಷ್ಟು ದಿನ ತಗೊಂಡಿ ಸರ್ ಕತೆ ಬರ್ಲಿಕ್ಕೆ ಈ ಸಿನಿಮಾಕ್ಕೆ?
ಇದು ಈ ಕತೆ ಆ್ಯಕ್ಚುಲಿ ನಗ್ತಾರೇನೋ ಜನ. ನಾನು ಮೊಬೈಲ್ ಸುಮ್ಮನೆ ಸ್ಕ್ರೋಲ್ ಮಾಡ್ಬೇಕಾದ್ರೆ ಒಂದು ಬಸ್ ಸ್ಟಾಪು, ಅದು ಮುಂದೆಗಡೆ ಒಂದು ಗಂಡ ಹೆಂಡತಿ ನಿಂತಿರೋದು ಫೋಟೋ ನೋಡಿದೆ.
ಹ್ಮ್
ಒಂಥರ ಏನೋ ಚೆನ್ನಾಗಿದೆಯಲ್ಲ ಈ ಬ್ಯಾಕ್ ಡ್ರಾಪು ಅಂತ ಅನ್ನಿಸ್ತು ನನಗೆ. ಈ ಬ್ಯಾಕ್ ಡ್ರಾಪಲ್ಲಿ ಕ ಒಂದು ಕತೆ ಮಾಡಿದ್ರೆ ಹೆಂಗೆ ಅಂತ ಹುಟ್ಕೊಂಡಿದ್ದು. ಆಮೇಲೆ ಸುಮ್ಮನೆ ಹಂಗೆ ಗೊತ್ತಿಲ್ದಂಗೆ ಫ್ರೀ ಇದ್ದಾಗ ಸುಮ್ಮನೆ ಅದು ಇದು ಅಂತ ಏನೋ ಒಂದು ಹೊಳಿತಾ ಇರುತ್ತೆ. ಒಂದು ಅರ್ಧ ಬರ್ಧ ಫ್ರೇಮ್ ಆಗುತ್ತೆ, ಆಮೇಲೆ ಇನ್ಯಾವಾಗಲೂ ಏನೋ ಹೊಳಿಯುತ್ತೆ, ತಿರ್ಗಿ ಅದಕ್ಕೆ ಜೋಡಿಸ್ತಾ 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 ಬಂದು ಟೈಮ್ ಗೊತ್ತಿಲ್ಲ, ಅದು ಡ್ಯೂರೇಷನ್ ನಂಗೆ ಗೊತ್ತಿಲ್ಲ, ಬಟ್ ತುಂಬ ದಿನ ಏನು ತೊಗೊಂಡಿಲ್ಲ ಅನ್ಕೋತೀನಿ ನಾನು. ಅದು ನೋಡಿ ವಿತಿನ್ ಒಂದು ಟ್ವೆಂಟಿ ಡೇಸ್ ಒಳಗಡೆ ನಾನು ಟೋಟಲ್ ಸ್ಕ್ರಿಪ್ಟ್ ಮಾಡ್ಕೊಂಬಿಟ್ಟೆ. ಅದು ಆಮೇಲೆ ಅದು ನೋಡಿ, ಅದು ಸರ್ ಟೈಮ್ ಅನ್ನೋದು, ನಾನು ಬೊಂಬೆ ಹೇಳುತ್ತೈತೆ ಶೂಟ್ ಮಾಡ್ತಾ ಇದ್ದೆ ಚನ್ನಪಟ್ಟಣದಲ್ಲಿ. ಪ್ರೊಡ್ಯೂಸರ್ ಮತ್ತು ಹೀರೋ ಅಲ್ಲಿಗೆ ಬಂದರು, ಕತೆ ಕೇಳಿದ್ರು. ಅಲ್ಲಿ ಅವರು ಕೇಳ ಅವ್ರ ಬಜೆಟ್ ಕೇಳಿದೆ, ಅವರೊಂದು ಒಂದು ಬಜೆಟ್ ಅಂತ ಹೇಳಿದ್ರು. ಸರಿ, ಈ ಕತೆ ಅದಕ್ಕೆ ಮ್ಯಾಚ್ ಆಗ್ಬೋದಲ್ಲ ಸಣ್ಣದು ಈ ಕತೆ ಹೇಳಿದೆ. ಕ್ಲೈಮ್ಯಾಕ್ಸ್ ಒಂಚೂರು ಅವ್ರು ಬೇರೆ ಬೇರೆ ಏನೋ ಅಂತ ಕೇಳಿದ್ರು. ಒಂದು ಮೂರು ದಿನ ಟೈಮ್ ಕೊಡಿ ಅಂದೆ. ಸರ್ ಕ್ಲೈಮ್ಯಾಕ್ಸ್ ರೆಡಿ ಇದೆ ಅಂತಂದರು. ಮೈಸೂರಿಗೆ ಬನ್ನಿ ಅಂದ್ರೆ ಹೋದೆ, ಫುಲ್ ನರೇಷನ್ ಕೊಟ್ಟೆ, ಅಲ್ಲೇ ಅಡ್ವಾನ್ಸ್ ಆಯಿತು, ಸಿನಿಮಾ ಶುರು ಆಯಿತು. ಅಡ್ವಾನ್ಸ್ ಅಕ್ಟೋಬರ್ ಅಡ್ವಾನ್ಸ್ ಆಯಿತು, ಡಿಸೆಂಬರ್ಲಿ ಶೂಟಿಂಗ್ ಶುರು ಮಾಡಿಬಿಟ್ವಿ. ಪಟ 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 ಸ್ಪೀಡಾಗಿ. ಆ್ಯಕ್ಚುಲಿ ನಾನು ಕಳಸ ಕಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಬಟ್ ನಮ್ಮ ಪ್ರೊಡ್ಯೂಸರ್ ಇದ್ದಿದ್ದು ಮೈಸೂರು ಆಗಿದ್ದರಿಂದ ಅವ್ರಿಗೆ ಓಡಾಡೋದಕ್ಕೆ ಮಡಿಕೇರಿ ಸ್ವಲ್ಪ ಹತ್ರ ಆಗುತ್ತೆ ಅಂತೇಳಿ ನಾವು ಮಡಿಕೇರಿ ಶೂಟ್ ಮಾಡ್ಕೊಂಡು ಮಡಿಕೇರಿಲೇ ಮೂರ್ನಾಡು ದೃಶ್ಯ ಟು ಸೆಟ್ ಹಾಕಿ ಶೂಟ್ ಮಾಡಿದರು.
ಹ್ಮ್ ಹ್ಮ್
ಆ ಜಾಗದಲ್ಲೇ ನಾವು ಸೆಟ್ ಹಾಕಿದ್ದು.
ಓಕೆ.
ಹ್ಞೂ
ಈ ಸಿನಿಮಾಕ್ಕೆ ಇದೇ ಹೆಸರನ್ನ ಯಾಕೆ ಚೂಸ್ ಮಾಡಿದ್ರಿ ಸರ್? ಬೇರೆ ಹೆಸರು?
ತುಂಬ ಜನ ಈ ಪ್ರಶ್ನೆ ಕೇಳ್ತಾರೆ, ಕರೆಕ್ಟು. ಏನಾಗಿತ್ತು ಈ ಈ ಸಿನಿಮಾಗೆ ಒಂಥರ ಕತೆ ಹೇಳಬೇಕು ಅನ್ನೋ ಪೊಯಿಟಿಕಲಿ ಇಡಬೇಕು ಆ್ಯಕ್ಚುಲಿ ನನ್ ನನಗನ್ಸುತ್ತೆ. ಈಗ ಹೀರೋ ಎರಡನೇ ಸಿನಿಮಾ ಸಿನಿಮಾ ತುಂಬ ಸ್ಟ್ರಾಂಗ್ ಆಗಿಲ್ಲ, ಬೋಲ್ಡ್ ಆಗಿಲ್ಲ, ದೊಡ್ಡ ಹೆಸರಿಡೋಕ್ಕೆ. ಈ ಸಂಜು ಅನ್ನೋದು ಎಷ್ಟು ಒಂಥರ ಕ್ಯೂಟಾಗಿ ಕೇಳುತ್ತೆ, ಕೂಲಾಗಿ ಕೇಳುತ್ತೆ. ಸೊ ಎಲ್ಲೋ ಒಂದು ಕಡೆ ಸುಮ್ಮನೆ ಫ್ಲಾಶ್ ಆಯಿತು, ಅದು ಇದು ಅಂದಾಗ ಪ್ರೊಡ್ಯೂಸರ್ಗೂ ಅದು ಇಷ್ಟ ಆಗೋಯ್ತು, ಇವ್ರಿಗೂ ಇಷ್ಟ ಆಗೋಯ್ತು. ಮತ್ತು ನಾನು ಚೆಕ್ ಮಾಡಿದ್ರೆ ಆವಾಗ Sanju weds Geetha part two idea ಇರಲಿಲ್ಲ ಇನ್ನು ನಾವು ಶುರು ಮಾಡಿದಾಗ. ನಾವು ಶುರು ಮಾಡಿದ್ಮೇಲೆ ಅವರು Sanju weds part two mostly ಅದಾಗಿದ್ರೆ ನಾನು ಟೈಟ್ಲ್ ಅದು ಚೇಂಜ್ ಮಾಡಿರ್ತಿದ್ದೆ. ಆಮೇಲೆ ಎರಡನೇದು ಸಂಜು ಬಂದು ಒಂದು ಪಾಸಿಟಿವ್ ಇದೆ, ಅದು ನಮಗೆ ಇಂಟ್ರೊಡ್ಯೂಸ್ ಆಗಿದ್ದು ಥ್ರೂ ಶಂಕರ್ ನಾಗ್. ಅವರು ಗೀತಾ ಸಿನಿಮಾದಲ್ಲಿ ಅವ್ರ ಹೆಸರನ್ನ ಸಂಜಯ್ ಅಂತ ಇಟ್ಕೊಂಡಿರ್ತಾರೆ, ಆಪೋಸಿಟ್ ಕ್ಯಾರೆಕ್ಟರ್ನ ಗೀತಾ ಅಂತ ಮಾಡಿರ್ತಾರೆ. ಹಾಗಾಗಿನೇ ಸಂಜು ವೆಡ್ಸ್ ಗೀತಾ ಅಂತ ಸಿನಿಮಾ ಬಂದಿದ್ದು.
ಈಗ ಪಾರ್ಟ್ ಟು ಬರ್ತಾ ಇರೋದು ಆ ಮೂಲ ಬಂದ್ಬಿಟ್ಟು ಶಂಕರ್ ನಾಗು, Geetha cinema, Geetha opposite hero Sanju, Sanjay. ಅದಾದಮೇಲೆ ಹಿಂದಿಲಿ ಸಂಜಯ್ ದತ್ತದ ಒಂದು ಸಿನಿಮಾ ಬಂತು ಸಂಜು ಅಂತ, ಇವನ್ ಅದು ಕೂಡ ಸೂಪರ್ ಹಿಟ್ ಸಿನಿಮಾ. ನಮಗೆಲ್ಲ ಇದು ಹೆಂಗಾಗಿದೆ ಅಂತ ಒಂಚೂರು ಪಾಸಿಟಿವ್ ಆಗೇ ಇದೆ. ಸೊ ಆ ಪಾಸಿಟಿವ್ನ ಎತ್ಕೊಳ್ಳೋಣ ಅಂತ ಅನ್ನಿಸ್ತು, ಅದು ಕ್ಯೂಟ್ ಅಂತ ಅನ್ನಿಸ್ತು, ಆ್ಯಪ್ಟ್ ಅಂತ ಅನ್ನಿಸ್ತು. ಎರಡನೇದು ಸಂಜು ಅಂತ ಇಟ್ಟಾಗ ಅದು ಹೀರೋ ಓರಿಯೆಂಟೆಡ್ ಅಂತ ಅನಿಸುತ್ತೆ, ಅಂದರೆ ಹೀರೋ ಮೇಲೆ ಇರ್ಬೋದು ಅಂತ. ಆ್ಯಕ್ಚುಲಿ ಕತೆ ಪ್ರಕಾರ ನಾನು ತೊಗೊಂಡ್ರೆ ಇದು ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ. ಹೀರೋಯಿನ್ ಸುತ್ತ ಎಲ್ಲ ಪಾತ್ರಗಳು ಸುತ್ತುತ್ತೆ, ಹೀರೋಯಿನ್ ಸುತ್ತಾನೆ ಹೀರೋ ಸುತ್ತುತ್ತಾನೆ, ಹೀರೋಯಿನ್ ಸುತ್ತಾನೆ ಕಥೆನೂ ಸುತ್ತುತ್ತೆ. ಒಂದು ಚೂರು ಏ ಮಾಡಿಬಿಟ್ರೆ ಇದು ಫೀಮೇಲ್ ಓರಿಯೆಂಟೆಡ್ ಸಿನಿಮಾ ಥರ ಆಗೋ ಸಾಧ್ಯತೆ ಇತ್ತು. ಅದನ್ನೇ ಹೇಳಿದ್ದು ನಾನಾಗಲೇ, ಒಂದು ಡಿಫ್ರೆಂಟ್ ಕತೆ, ನಾರ್ಮಲ್ ಕತೆ ಅಲ್ಲ. ಆ ಡಿಫ್ರೆಂಟ್ ಕತೆನ ಒಂದು ಕಮರ್ಷಿಯಲ್ ಪ್ಲಾಟ್ಫಾರ್ಮಲ್ಲಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಸಿನಿಮಾದಲ್ಲಿ ಎರಡೆರಡು ಹಾಡಿದೆ, ಒಂದು ಬಿಟ್ ಸಾಂಗ್ ಇದೆ, ಒಂದು ಒಂದು ಡ್ರೀಮ್ ಸಾಂಗ್ ಥರ ಮಾಡ್ಕೊಂಡಿದ್ದೀವಿ, ಒಂದು ಕಮರ್ಷಿಯಲ್ ಆಗಿ ಬೇಕು ಅನ್ನೋ ಕಾರಣಕ್ಕೋಸ್ಕರ. ಬಟ್ ಹಂಗಂತ ಏನು ಕಲರ್ಫುಲ್ ಮಾಡಿಲ್ಲ, ಒಂದು ಮಾಂಟೇಜಸಲ್ಲೇ ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ಸ್ಗಳಲ್ಲೇ ಮುಗಿಸ್ಕೊಂಡಿದ್ದೀವಿ. ಇನ್ನೊಂದು ಸೆಕೆಂಡ್ ಹಾಫಲ್ಲಿ ಒಂದು ಸಾಂಗ್ ಬರುತ್ತೆ, ಅದು ಹೀರೋಗೆ ಒಂದು ಬ್ರೇಕಪ್ ಆಗುತ್ತೆ. ಬ್ರೇಕಪ್ ಆದಾಗ ಆ ಬ್ರೇಕಪ್ ಸಾಂಗು ಆಗ್ಬೋದು, ಅದು ಎಣ್ಣೆ ಸಾಂಗು ಆಗ್ಬೋದು, ಐಟಮ್ ಸಾಂಗು ಆಗ್ಬೋದು. ಆ ಥರ ಮೂರು ಮಿಕ್ಸ್ ಮಾಡಿ ಒಂದು ಸ್ಲೋ ಬೀಟ್ ಥರ ಮಾಡಿದ್ದೀವಿ. ಸ್ವಲ್ಪ ಎಲ್ಲ ಫಾಸ್ಟ್ ಬೀಟ್ ಸಾಂಗ್ ಇರುತ್ತಲ್ಲ ಹಂಗಿಲ್ಲ, ಇದನ್ನು ಸ್ವಲ್ಪ ಸ್ಲೋ ಬೀಟ್ ಸಾಂಗ್ ಥರ ಮಾಡಿದ್ದೀವಿ. ಇನ್ನೊಂದು ಬಿಟ್ ಸಾಂಗ್ ಮಾಡಿದ್ದೀವಿ, ಅದು ಪ್ಲೇಸ್ಮೆಂಟ್ ಇರಲಿಲ್ಲ, ನಾನು ಮ್ಯೂಸಿಕಲಿ ಅಂತ ಬಿಟ್ಟಿದ್ದೆ. ಬಟ್ ಎಡಿಟಿಂಗ್ ಆದಮೇಲೆ ಟೇಬಲಲ್ಲಿ ಕುತ್ಕೊಂಡು ನೋಡಿದಾಗ ಸುಮ್ಮನೆ ಮ್ಯೂಸಿಕ್ ಬಿಡಬಾರ್ದು, ಎರಡು ಲೈನ್ ಯಾಕೆ ಬಿಡಬಾರ್ದು ಅಂತ ಹೇಳಿ ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ನಾವು ಮಾತಾಡಿಕೊಂಡು ಅಲ್ಲಿ ಒಂದು ಲೈನ್ ಕ ಸಾರಿ ಕಂಪೋಸ್ ಮಾಡಿ ಅದಕ್ಕೊಂದು ನಾನೇ ಲೈನ್ ಬರೆಸು, ನನ್ನ ಸುಟ್ಟು ಹೋದವಳೆ ಕೈ ಕೊಟ್ಟು ಹೋದವಳೆ ಅಂತ ಅಲ್ಲೊಂದು ಒಂದು ಕಾಲು ನಿಮಿಷದ ಒಂದು ಬಿಟ್ ಸಾಂಗ್ ಬರುತ್ತೆ. ಸೊ ಮೂರು ಸಾಂಗ್ ಬರುತ್ತೆ, ಎರಡು ಫೈಟ್ ಸೀಕ್ವೆನ್ಸು ಇದೆ ಸಿನಿಮಾದಲ್ಲಿ.
ಕೇಳಿಸ್ದೇ ಇರೋ ಕಿವಿಗೆ ಇಷ್ಟೊಂದು ರಿಂಗ್ಸಾ?
ಆ, ಸಂಭಾಷಣೆ ಬಂದಾಗ ಯಾವ ಪ್ರಾದೇಶಿಕತೆಯನ್ನು ಒಳಗೊಂಡಿದೆ ಸರ್?
ಹ್ಞೂ ಇದು ಆ್ಯಕ್ಚುಲಿ ನಾವು ನಾನು ಕುಶಾಲ್ ಸಾರಿ ಮಡಿಕೇರಿಲಿ ಶೂಟ್ ಮಾಡಿರೋದ್ರಿಂದ ನಮ್ಮಲ್ಲಿ ಬರುವ ಒಂದು ಎರಡು ಮೂರು ಪಾತ್ರ ಫಿಮೇಲ್ ಕ್ಯಾರೆಕ್ಟರ್ಸ್ನ ಡೆಲಿಬ್ರೇಟ್ಲಿ ಕೊಡಗು ಕಡೆ ಸೀರೆ ಉಡ್ತಾರಲ್ಲ ಆ ಥರ ಸ್ಯಾರಿ ಉಡ್ಸಿ, ಹಾಂ ಆ ಸ್ಯಾರಿ ಮಾತ್ರ ಯೂಸ್ ಮಾಡಿದ್ವಿ.
ಹ್ಮ್ ಕುಪ್ಪಿ ಸೀರೆ.
ಬಟ್ ಭಾಷೆನ ಇನ್ಫ್ಲುಯೆನ್ಸ್ ಮಾಡೋಣ ಅಂಥೇಳಿ ತುರ್ಕ ಹೋಗಿಲ್ಲ. ಅದು ಮತ್ತು ಗ್ರೀನ್ರಿ ನೋಡಿದಾಗ ನಿಮಗೆಲ್ಲ ಕೂರ್ಗ್ ಕಡೆ ಸಿನಿಮಾ ನಡೀತಿರ್ಬೋದು, ಇಲ್ಲ ಊಟಿ ಕಡೆ ಮಾಡಿದ, ಮೊನ್ನೆ ಯಾರೋ ಟ್ರೈಲರ್ ನೋಡಿ ಊಟಿಲಿ ಮಾಡಿದ್ರ ಅಂತ ಕೇಳ್ತಿದ್ರು. ಸೊ ಯಾವುದೋ ಗ್ರೀನ್ ಬ್ಯಾಕ್ ಡ್ರಾಪಲ್ಲಿ ನಡೀತಾ ಇದೆ ಕತೆ ಅಂತ ಅನ್ಸುತ್ತೆ. ಸ್ಯಾರಿ ನೋಡಿದಾಗ ಕೂರ್ಗ ಅಂತ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಇದೇ ಏನು ಜಿಯೋಗ್ರಫಿಕಲಿ ಇಲ್ಲೇ ನಡೀತಾ ಇದೆ ಅನ್ನೋದಕ್ಕೆ ಬೇರೆ ಏನೂ ಇಲ್ಲ. ನಾರ್ಮಲ್ ಕನ್ನಡ ಕೊಟ್ಟಿದ್ದೀನಿ. ಏನಾಗುತ್ತೆ ಅದನ್ನು ಹಂಗೆ ಪ್ರಯೋಗ ಮಾಡೋಕೆ ಅಂದರೆ ನಾನು ಸ್ಮಾಲ್ ಬಜೆಟ್ ಅಂತ ಹೋದಾಗ ಆ ಥರದ ಆರ್ಟಿಸ್ಟ್ನೇ ಹುಡುಕ್ಬೇಕಾಗತ್ತೆ, ಆ ಥರದಕ್ಕೆ ಒಬ್ಬರು ಅಸೋಸಿಯೇಟ್ ಇಡಬೇಕಾಗತ್ತೆ, ಅದು ಫಾಲೋ ಅಪ್ ಮಾಡಬೇಕಾಗತ್ತೆ, ಇನ್ನೊಂದು ಎಕ್ಸ್ಟ್ರಾ ಟೈಮ್ ತಗೊಳ ತಗೊಳುತ್ತೆ ಅಂಥೇಳಿ ಅದನ್ನು ಇಂಪೋಸ್ ಮಾಡೋಕ್ಕೆ ಹೋಗಿಲ್ಲ. ನಾರ್ಮಲ್ ಕನ್ನಡ ನೀವು ಯಾರೇ ಎಲ್ಲೇ ನೋಡಿದ್ರು ಒಂದು ಬೆಂಗಳೂರು ಕನ್ನಡ ಅನ್ಬೋದು, ಒಂದು ಮೈಸೂರು ಕನ್ನಡ ಅನ್ಬೋದು, ಆ ಕನ್ನಡನೇ ಸಂಭಾಷಣೆ ಬಳಸಿರೋದು, ಎಕ್ಸ್ಟ್ರಾ ಏನು ಪ್ರಯತ್ನ ಪಡೋಕ್ಕೆ ಹೋಗಿಲ್ಲ.
ಕೊನೆಯದಾಗಿ ನಿಮ್ಮ ಸಿನಿಮಾನ ಆಡಿಯನ್ಸ್ ಬಂದು ಥಿಯೇಟರಲ್ಲೇ ನೋಡ್ಬೇಕು ಅಂತ ಯಾಕೆ ಹೇಳ್ತೀರಾ?
ಯಾಕಂದರೆ ನಾವೆಲ್ಲ ಬದುಕಬೇಕು, ಪ್ರೊಡ್ಯೂಸರ್ಗೆ ಹಾಕಿರೋ ದುಡ್ಡು ಬರಬೇಕು, ಹಾಗಾಗಿ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತೀವಿ. ಥಿಯೇ ಏನಂದರೆ ಥಿಯೇಟ್ರಲ್ಲಿ ಸಿನಿಮಾ ನೋಡಿದಾಗ ಸಿಗೋ ನಮ್ಗೆ ಆಂಬಿಯನ್ಸೇ ಬೇರೆ. ನಿಮಗೆ ಪಾತ್ರಗಳು ಹ್ಯೂಜಾಗಿ ಕಾಣಿಸ್ತಾ ಇರ್ತದೆ, ಸೌಂಡು ನಿಮಗೆ ದೊಡ್ಡದಾಗಿ ಕೇಳ್ತಾ ಇರುತ್ತೆ, ನಿಮಗೆ ಇಲ್ದಿರೋ ಒಂದು ಜಗತ್ತನ್ನ ಇದೆ ಅಂತ ನಾವು ತೋರಿಸ್ತಾ ಇರ್ತೀವಿ, ನಿಮ್ಮನ್ನು ಆ ಜಾಗದಲ್ಲೇ ಕರ್ಕೊಂಡೋಗಿ ಕೂರಿಸ್ತೀವಿ ಅನ್ನೋ ಥರದ್ದು ಫೀಲ್ ನಿಮಗೆ ಬೇಕು ಅಂತಂದರೆ ಅದು ಥಿಯೇಟ್ರಲ್ಲಿ ನೋಡಬೇಕು. ಎರಡನೇದು, ನಾನು ಆಗಲೇ ಹೇಳಿದಾಗೆ ನಿಮಗೆ ತುಂಬ ಒಡಿ ಬಡಿ ಬೇಕು, ಮಸಾಲ ಬೇಕು, ಮಜಾ ಬೇಕು, ಥ್ರಿಲ್ ಬೇಕು, ಲೋ ಆ ಥರ ಇದ್ದರೆ ನನ್ನ ಸಿನಿಮಾ ನಿಮ್ಗೆ ಇಷ್ಟ ಆಗಲ್ಲ ಅಂತ ಈಗಲೇ ಹೇಳ್ತೀನಿ. ನನ್ನ ಸಿನಿಮಾ ನೋಡೋದಕ್ಕೆ ಒಂಚೂರು ಮೆಚುರಿಟಿ ಬೇಕು, ಒಂಚೂರು ಒಳ್ಳೆ ಮನಸ್ಸು ಬೇಕು, ಸಂಯಮ ಇರಬೇಕು, ಅನುಭವ ಇರಬೇಕು, ಬದುಕನ್ನು ನೋಡಿರಬೇಕು. ಆವಾಗ ನಮ್ಮ ಸಿನಿಮಾ ಓಕೆ, ಇದನ್ನು ಇದು ಹೇಳಿದ್ದಾರೆ, ಇದಕ್ಕೆ ಇದಕ್ಕೆ ಮಾಡಿದ್ದಾರೆ ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಆ ಮನಸ್ಥಿತಿ ಇರೋರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಖಂಡಿತ ನಿಮ್ಗೆ ಸಿನಿಮಾ ಇಷ್ಟ ಆಗುತ್ತೆ. ಬಟ್ ಕ್ಲೈಮ್ಯಾಕ್ಸ್ವರೆಗೂ ನೋಡಬೇಕು. ಇಂಟ್ರೋಲ್ ನೋಡಿ ಏನು ಗುರು ಅರ್ಥನೇ ಆಗ್ತಿಲ್ಲ, ಇದೇನಕ್ಕೆ ಬಂತು ಅದಕ್ಕೆ ಬಂತು ಅಂತ ಅನ್ಕೋಬಾರ್ದು. ಸೆಕೆಂಡ್ ಹಾಫು ಮತ್ತು ಕ್ಲೈಮ್ಯಾಕ್ಸು ಇಷ್ಟು ನೋಡಿದಾಗ ನನ್ನ ಸಿನಿಮಾ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ಇದು ಒಂದು ಯೂತ್ ಬೇಸ್ಡ್ ಸಿನಿಮಾ ಇದು ಆ್ಯಕ್ಚುಲಿ. ಹ್ಞೂ
ಯತಿರಾಜ್ ಬದುಕಲ್ಲಿ ಈ ಸಿನಿಮಾ ಎಷ್ಟು ಇಂಪಾರ್ಟೆಂಟ್?
ಅಲ್ಲ, ಪ್ರತಿ ದಿನವೂ ನನಗೆ ಇಂಪಾರ್ಟೆಂಟು, ನಿಮ್ಮ ಪ್ರತಿ ಪ್ರಶ್ನೆಯೂ ನನಗೆ ಇಂಪಾರ್ಟೆಂಟು, ಅದೇ ರೀತಿ ನನಗೆ ಪ್ರತಿ ಸಿನಿಮಾನೂ ಇಂಪಾ ಇಂಪಾರ್ಟೆಂಟು. ಪ್ರತಿ ಮನುಷ್ಯನೂ ಒಂದು ಕಾಳು ಭೂಮಿಗೆ ಬಿತ್ತಾನೆ ಅಂತಂದರೆ ಅದೊಂದು ಒಳ್ಳೆ ಬೆಳೆ ಬರಲಿ ಅನ್ನೋ ಆಸೆ ಇದ್ದೇ ಇರುತ್ತೆ. ಅವನು ಹಾಗಾಗಿ ಆಕಾಶ ನೋಡ್ತಿರ್ತಾನೆ, ಮಳೆ ಬರಲಿ, ಟೈಮ್ ಟೈಮಿಗೆ ಬರಲಿ, ಗೊಬ್ಬರ ಹಾಕ್ತಿರ್ತಾನೆ. ಸೊ ಆ ನಿರೀಕ್ಷೆ ನಮಗೂ ಇರುತ್ತೆ. ಸಿನಿಮಾ ಗೆದ್ದರೆ ನಮ್ಮ ಮುಂದಿನ ಹಾದಿ ಇನ್ನೂ ಸುಲಭ ಆಗುತ್ತೆ, ಮತ್ತು ಸ್ವಲ್ಪ ದೊಡ್ಡದಾಗಿ ಬೆಳೆಯುತ್ತೆ. ಅಕಸ್ಮಾತ್ ಗೆಲ್ಲು ಗೆಲ್ಲಿಲ್ಲ ಅಂದರೆ ಮತ್ತೆ ಮ ಹೊಸದಾಗಿ ಪ್ರಯತ್ನ ಪಡಬೇಕಾಗತ್ತೆ. ಸೊ ರಿಸಲ್ಟ್ ಬಿಟ್ಬಿಟ್ಟಿದ್ದೀನಿ, ನಾನು ಎಫರ್ಟ್ ಹಾಕಿದ್ದೀನಿ, ಪ್ರೊಡ್ಯೂಸರ್ ಕೊಟ್ಟಿದ್ದ ಟೈಮಲ್ಲಿ ಸಿನಿಮಾ ಮುಗಿಸ್ಕೊಟ್ಟಿದ್ದೀನಿ. ಪ್ರೊಡ್ಯೂಸರ್ ಬಾಯಿಂದ ಅವ್ರು ನಮ್ಮ ಪ್ರೊಡ್ಯೂಸರ್ ಭಾಳ ಯಂಗು ಮತ್ತು ತುಂಬ ಸ್ಟ್ರೈಟ್ ಫಾರ್ವರ್ಡು. ಸೆಟ್ಟಲ್ಲಿ ಹೇಳ್ತಾ ಇದ್ರು ಅವರು, ಸರ್ ನನಗೇನಾದ್ರು ಈ ಸಿನಿಮಾ ಇಷ್ಟ ಆಗಲಿಲ್ಲ ಅಂದರೆ ಹಾರ್ಡ್ ಡಿಸ್ಕ್ನ ತೊಗೊಂಡೋಗಿ ಅಟ್ಟಕ್ಕೆ ಬಿಸಾಕ್ಬಿಡ್ತೀನಿ ಅಂತ. ಇದನ್ನು ಒಂದು ಹತ್ತು ಹದಿನೈದು ಸಲ ಹೇಳಿದ್ದಾರೆ ಸೆಟ್ಟಲ್ಲಿ, ಹಾರ್ಡ್ ಡಿಸ್ಕ್ನ ತೊಗೊಂಡೋಗಿ ನಾನು ಅಟ್ಟಕ್ಕೆ ಬಿಸಾಕ್ಬಿಡ್ತೀನಿ ಅಂತ. ಸೊ ನಾನು ಎಲ್ಲಿ ಗೆಲ್ತೀನಿ ಅಂತಂದರೆ, ನಾವು ರಫ್ ಎಡಿಟಿಂಗ್ ಡಬ್ಬಿಂಗೆಲ್ಲ ಆದಮೇಲೆ ಒಂದು ರಫ್ ವರ್ಷನ್ ಅಂತ ಕರೆದು ಪ್ರೊಡ್ಯೂಸರ್ಗೆ ಅವ್ರ ಟೀಮ್ಗೆ ತೋರಿಸೋದು. ಖುದ್ದು ಪ್ರೊಡ್ಯೂಸರು, ಸರ್ ನೀವು ಏನು ಕತೆ ಹೇಳಿದಿರೋ ಅದೇ ಥರ ಮಾಡಿಕೊಟ್ಟಿದ್ದೀರಾ, ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಸರ್ ಅಂತ ಶೇಕ್ ಹ್ಯಾಂಡ್ ಮಾಡೋದು. ಯಾವ ಪ್ರೊಡ್ಯೂಸರ್ ಆ ಡಿಸ್ಕ್ನ ತೊಗೊಂಡೋಗಿ ಬಿಸಾಕ್ಬಿಡ್ತೀನಿ, ಅಟ್ಟಕ್ಕೆ ಬಿಸಾಕ್ತೀನಿ ಅಂದರು, ಅವ್ರ ಬಾಯಲ್ಲಿ ಸಿನಿಮಾ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಅಂತ ಬಂತಲ್ಲ, ಅಲ್ಲಿ ನಾನು ಗೆದ್ದಿದ್ದೀನಿ. ಈಗ ಜನರಿಗೆ ತಲುಪಿಸ್ಬೇಕು, ನಿಮ್ಮಂಥ ಮಾಧ್ಯಮಗಳ ಮೂಲಕ, ಮೀಡಿಯಾಗಳ ಮೂಲಕ, ಪಬ್ಲಿಸಿಟಿಯ ಮೂಲಕ ಎಷ್ಟು ರೀಚ್ ಆಗ್ತೀವೋ ಗೊತ್ತಿಲ್ಲ. ಆ ರೀಚಿಂಗು ಹಂಗಂತ ತುಂಬ ಥಿಯೇಟರ್ಸು ನಾವು ಮಾಡ್ತಿಲ್ಲ, ಮಾಲ್ಗಳು ಅಲ್ಲಿ ಇಲ್ಲಿ ಅಂತ ಮಾಡ್ತಾ ಇದ್ದೀವಿ. ಸೊ ರೀಚ್ ಆಗಿ ಡೀಸೆಂಟ್ ಹಿಟ್ ಆದರೂ ಸಾಕು ನಮಗೆ. ತುಂಬ ಪ್ರೊಡ್ಯೂಸರು ಅಷ್ಟೇ, ಸರ್ ನನಗೇನು ಆಸೆ ಇಲ್ಲ ಸರ್, ಅವ್ರು ಭಾಳ ಸಿನಿಮಾ ಮೇಲಿನ ಪ್ರೀತಿಯಿಂದ ಮಾಡಿದ್ದಾರೆ. ನಮ್ಮ ನಮ್ಮ ಪ್ರೊಡ್ಯೂಸರ್ ಬರೀ ಅವಕಾಶ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಹೊಗಳೋದಲ್ಲ, ಅವ್ರ ಕಡೆಯಿಂದ ಒಂದು ಸೂಪರ್ ಆದ ಸಿನಿಮಾ, ಇನ್ನೂ ಇದಕ್ಕಿಂತ ಬೆಟರ್ ಆದ ಸಿನಿಮಾ ಮಾಡಿಸ್ಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ಬಿಗಿನಿಂಗ್ ನಮಗೇನೋ ಸಣ್ಣದಾಗಿ ಶುರು ಮಾಡಿದ್ರು, ಇವತ್ತೂ ಕೂಡ ನಮಗೆ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಸುಳ್ಳು ಹೇಳ್ಬಾರ್ದು. ಆ ಥರದ ಮನಸ್ಥಿತಿ ಇಲ್ಲ. ಈಗ ಕೆಲವು ಪ್ರೊಡ್ಯೂಸರ್ ಇತ್ತು, ಸಿನಿಮಾ ಆಯ್ತಾ ಆಗೋಯ್ತು ಅಷ್ಟೇ. ಇವಾಗೆಲ್ಲ ಒಂದು ಸಣ್ಣ ಕೆಲಸ ಸಿನಿಮಾದ ಹೋದ್ರೂ ನಮ್ಮ ಮೇಂಟೆನೆನ್ಸ್ ಏನಿದೆ ಅವ್ರು ನೋಡ್ಕೊಳ್ತಾರೆ. ಆ ಥರ ಮನಸ್ಥಿತಿ ಇರೋರು ಅಂಥವ್ರಿಗೆ ಈ ಸಿನಿಮಾ ಗುಡ್ will ಆದರೆ ಇನ್ನೂ ನಾಲ್ಕು ಸಿನಿಮಾ ನಮ್ಮ ಕೈಲಿ ಮಾಡಿಸ್ತಾರೆ. ಅದಾಗಲೇ ಹೇಳ್ದಲ್ಲ, ಅವ್ರಿಗೆ ಇಷ್ಟ ಆಯಿತು ಸಿನಿಮಾ, ಕತೆ ಕೇಳಿದ್ರು ಅವ್ರು, ಸಿ ಕತೆ ಕೇಳಿ ಮತ್ತು ವಿಜುವಲಲ್ಲಿ ನೋಡಿ ಸಿನಿಮಾ ಇಷ್ಟ ಆಯಿತು. ಈಗ ಏನು ಕೇಳಿದಿರೋ ಆಡಿಯನ್ಸ್ ಬಂದರೆ ಅವ್ರು ಇಷ್ಟ ಆಗಲ್ವಾ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ.
ಯಾವ್ದು ತುಂಬಾ ಕಷ್ಟ, ಡೈರೆಕ್ಷನ್ ಕಷ್ಟನಾ ಆಕ್ಟಿಂಗ್ ಕಷ್ಟನಾ? ಯಾಕೆಂದ್ರೆ ಎರಡೂ ರೋಲ್ನ ನೀವು ಪ್ಲೇ ಮಾಡ್ತಾಲೇ ಬಂದಿದ್ದೀರಾ.
ಇಷ್ಟಪಟ್ಟು ಮಾಡಿದ್ರೆ ಯಾವುದೂ ಕಷ್ಟ ಅನ್ಸಲ್ಲ. ನೀವು ಯಾವುದನ್ನೇ ಮನ್ಸಾರೆ ಮನ್ಸಾಕಿ ಮಾಡಬೇಕು ಅಂತಂದರೆ ಅದು ಯಾವತ್ತೂ ಕಷ್ಟ ಅಂತ ಅನ್ಸ ಅಲ್ಲ ಅಲ್ಲ. ಈಗ ನಿನಗಾಗಿ ನಾನು ಸೀರಿಯಲ್ ಮಾಡ್ಬೇಕಾದ್ರೆ ತುಂಬ ಇನ್ವಾಲ್ವ್ ಆದಾಗ ಒರಿಜಿನಲ್ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಇನ್ವಾಲ್ವ್ ಆಗ್ಬಿಡ್ತೀವಿ. ನಾನು ಆ್ಯಕ್ಟ್ ಸೊ ಆ್ಯಕ್ಟ್ ಮಾಡುವಾಗಲೂ ನನಗೆ ಅದೇ ಡೆಡಿಕೇಶನ್ ಬೇಕಾಗತ್ತೆ. ಈಗ ಡೈರೆಕ್ಷನ್ ಮಾಡಿದಾಗ ಸ್ವಲ್ಪ ಆ್ಯಕ್ಟ್ ಮಾಡಿದಾಗ ನಂದೇನಿರುತ್ತೆ ಪಾತ್ರ ಮುಗಿಸ್ಬಿಟ್ಟು ಪ್ಯಾಕಪ್ ಮಾಡ್ಕೊಂಡು ಬಂದ್ಬಿಡ್ತೀವಿ. ಸ್ವಲ್ಪ ಸ್ವಲ್ಪ ಸುಲಭವಾದ ಕೆಲಸ. ಡೈರೆಕ್ಷನ್ ಅಂತ ಬಂದಾಗ ಎ ಟು ಝೆಡ್ ಕಂಪೋಸಿಂಗ್ ಮಾಡ್ಕೋಬೇಕು, ಅದನ್ನು ಎಕ್ಸಿಕ್ಯೂಷನ್ ಮಾಡ್ಕೋಬೇಕು, ಆರ್ಟಿಸ್ಟ್ ಎಕ್ಸ್ಪ್ಲೈನ್ ಮಾಡಬೇಕು, ಪ್ರೊಡ್ಯೂಸರ್ಗೆ ಆನ್ಸರಬಲ್ ಮಾಡಬೇಕು. ನಾವು ಏನು ಅಂದ್ಕೊಂಡಿರ್ತೀವೋ ಆ ಡಿಸೈನ್, ಆ ಚೌಕಟ್ಟನ್ನು ಕಟ್ ಮಾಡಿ ಕಟ್ಕೊಡೋದಕ್ಕೆ ಪ್ರತಿ ಕ್ಷಣ ಮಾಡಬೇಕು, ಟೀಮನ್ನು ಫಾಲೋ ಅಪ್ ಮಾಡ್ತಿರ್ಬೇಕು. ಜವಾಬ್ದಾರಿ ಹೆಚ್ಚಿದೆ. ಆದರೆ ಇದು ಹೆಂಗಾಗುತ್ತೆ ಅಂತಂದರೆ, ಒಂದು ಸಿನಿಮಾ ಡೈರೆಕ್ಷನ್ ಬಂದ್ಬಿಟ್ಟು ಒಂದು ಏನಂತಾರೆ ಗರ್ಭ ಗರ್ಭಧಾರಣೆ ಥರ, ಒಂದು ಡೆಲಿವರಿ ಈ ಥರ ಅಷ್ಟು ಜವಾಬ್ದಾರಿ ಇರುತ್ತೆ. ಅದೇನು ಪೇಯ್ನ್ ಇದ್ರು ಇದನ್ನು ಆ ಡೆಲಿವರಿ ಬ್ಯೂಟಿಫುಲ್ಲಾಗಿ ಆದಾಗ ಆ ಒಂದು ಆ ಬ್ಯೂಟಿಫುಲ್ ಮಗುನ ನಾವು ನೋಡಿದಾಗ ನಮ್ಮ ತಾಯಿ ಮುಖದಲ್ಲಿ ಒಂದು ಮಂದಹಾಸ ಬರುತ್ತೆ ಗೊತ್ತಾ? ಆ ಖುಷಿ ಪಡಬೇಕು ಅಂದರೆ ಆ ರಿಸ್ಕ್ ತಗೋಬೇಕು. ಆ ರಿಸ್ಕ್ ತೊಗೊಳಕ್ಕೂ ನನ್ಗೆ ಖುಷಿ ಇದೆ. ಆ ಕಷ್ಟಪಟ್ಟೆ, ಹಂಗಾಗಿ ಕಷ್ಟಪಡಲೇಬೇಕಾಗುತ್ತೆ. ಸೊ ಸುಲಭ ಕಷ್ಟ ಆ ಥರದ್ದೇನಿಲ್ಲ. ಯಾಕಂದರೆ ಆಯ್ಕೆ ಮಾಡ್ಕೊಂಡಿರೋದು ನಾನು ಮನ್ಸಾರೆ ಮಾಡ್ಕೊಂಡಿರ್ತೀನಿ. ಸೊ ಅದನ್ನ ಎಂಜಾಯ್ ಮಾಡ್ತೀನಿ. ನಾನು ಎಂಜಾಯ್ ಮಾಡೋದ್ರಿಂದ ಕಷ್ಟ ಅಂತ ಅನ್ಸ. ಆ್ಯಕ್ಚುಲಿ ಮೊದಲು ಬರೀ ಒಂದು ಒರಿಜಿನಲ್ ಬಸ್ ಸ್ಟಾಪಲ್ಲಿ ಶೂಟ್ ಶೂಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಹೋದ್ವಿ. ನೋಡಿದ್ರೆ ನಮಗೆಲ್ಲೂ ಸಿಗಲೇ ಇಲ್ಲ. ಬಟ್ ನಮ್ಮ ಪ್ರೊಡ್ಯೂಸರ್ ಏನು ಮಾಡಿದ್ರು, ಸರ್ ಸೆಟ್ ಹಾಕ್ಬಿಡಿ ಸರ್ ಅಂದರು. ಈಗ ಬೇರೆಯವರಾಗಿದ್ರೆ ನೀವು ಹೇಳಿದ್ದೇನ್ರಿ ಒರಿಜಿನಲ್ ಬಸ್ ಸ್ಟಾಪ್ ತಾನೆ ಎಲ್ಲರೂ ಹುಡುಕ್ ಮಾಡಿ ಅಂತ ಅಂದಿರೋರು. ಬಟ್ ಇವ್ರು ಹಂಗಲ್ಲ, ಇಮಿಡಿಯೇಟ್ ಆರ್ಟ್ ಡೈರೆಕ್ಟರ್ ಕರೆಸಿ ಸ್ಕೆಚ್ ಹಾಕಿ, ಆ ಲವ್ ಇದೆಯಲ್ಲ ಅವ್ರಿಗೆ ಸಿನಿಮಾ ಮೇಲೆ ಅಂದರೆ ಕಾಸು ಉಳಿಸ್ಬಿಡ್ಬೇಕು, ಅದರಲ್ಲಿ ನಾನು ಇದು ಮಾ ಆ ಥರದ್ದು ಸಣ್ಣತನ ತೋರಿಸಿದೆ. ಒಂದು ದೊಡ್ಡ ಮನಸ್ಸಿಂದ ಸಿನಿಮಾ ಮಾಡಿದ್ದಾರೆ. ಆ ಕಾರಣಕ್ಕೆ ಮತ್ತೆ ನಮ್ಮ ಸಿನಿಮಾ ಒಳಗಡೆ ಒಂದು ಅಂಶಗಳಿದೆ. ಅಪ್ಪ ಮಗಳು, ತಾಯಿ ಮಗ, ಇನ್ನೊಂದಷ್ಟು ಪಾತ್ರಗಳು, ಒಳ ಒಳ ನೋಟಗಳು, ಒಳ ನೋವುಗಳೆಲ್ಲ ಒಂದಷ್ಟಿದೆ. ಅದನ್ನೆಲ್ಲ ಮಾಡಿದ್ದೀನಿ. ಅದು ಆಡಿಯನ್ಸ್ ಎಲ್ಲೋ ತಮ್ಮನ್ನು ತಾವು ಗುರುತಿಸ್ಕೋತಾರೆ ಅನ್ಕೊಳ್ತೀನಿ.
ನನ್ನ ಮಗಳ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ಟ.
ಆ ಕಾ ಆ ಕಾರಣಕ್ಕೆ ಸಿನಿಮಾ ಗೆದ್ದರೆ ಈ ಥರದ ಪ್ರಯತ್ನಗಳು ಹೆಚ್ಚಾಗಿ ಆಗ್ತವೆ ಅಂತ ನನ್ನ ಅನಿಸಿಕೆ.
ಒಂದು ಆಸೆ ಸರ್, ನೀವು ದೊಡ್ಡ ಬಿಗ್ ಪ್ರೊಡಕ್ಷನ್ ಹೌಸ್ ಅಲ್ಲಿ ನೀವು ಡೈರೆಕ್ಷನ್ ಡೈರೆಕ್ಷನ್ ಮಾಡಿ ಅಂತ ಅಷ್ಟೇ.
ಮೂರು ಮಹಡಿ ಇರುತ್ತೆ ಅಂದರೆ ಫಸ್ಟು ನಾಲ್ಕು ಮೆಟ್ಲು ಹತ್ತುತ್ತಾ ಇದೀವಿ. ಈಗ ನಾಲ್ಕು ಮೆಟ್ಲು ಸುಲಭವಾಗಿ ಹತ್ತದ ಮೇಲೆ ಇನ್ನೊಂದು ನಾಲ್ಕು ಮೆಟ್ಲು ಹತ್ತೋ ಶಕ್ತಿ ಬರುತ್ತೆ. Will see, expectation ಎಲ್ರಿಗೂ ಇದ್ದೇ ಇರುತ್ತೆ, ಎಲ್ಲರೂ ಅದೇ ಹೇಳ್ತಾರೆ. ಒಂದು ಕಮರ್ಷಿಯಲ್ ಸಿನಿಮಾ, ಒಂದು ದೊಡ್ಡ ಹೀರೋ ಸಿನಿಮಾ, ಒಂದು ದೊಡ್ಡ ಬ್ಯಾನರಲ್ಲಿ ಮಾಡಿ ಅಂತ. ಅದಕ್ಕೆ ದಾರಿ ಅನ್ಕೋ, ಅದೇ ನೀವು ಹೇಳಿದ್ರ ಗೆದ್ರೆ ಸೋತ್ರೆ ಅಂತ. ಗೆದ್ರೆ ಆ ಆ ಕಡೆಗೆ ದಾರಿ ಆಗುತ್ತೆ, ಸೋತ್ರೆ ಮತ್ತೆ ಅಲ್ಲೇ ಅಲ್ಲೇ ಹಿಟ್ಟು ರುಬ್ತೀವಿ ತಿರ್ಗಾ, ತೊಂದರೆ ಇಲ್ಲ. <laughs>
ಹಾ.